ನಮ್ಮ ಉತ್ತರ ಕರ್ನಾಟಕದ ಮಂದಿಗೆಲ್ಲ ನಮಸ್ಕಾರ ರೀ ಯಪ್ಪ. ಈ sa re ga ma pa season 21 ಏನ್ ನಡೆಯಕತ್ತಾರ, ಇದರ 6ನೇ ವಾರದಾಗ ನಮ್ಮ ಉತ್ತರ ಕರ್ನಾಟಕದ ಹುಲಿ ಜಾನಪದ ಕಲಾವಿದ ಬಾಳು ಬೆಳಗುಂದಿ ಅವರು ಈ ವಾರ ಹಾಡಿರೋ ಹಾಡು ಎಲ್ಲಾ sa re ga ma pa ವೇದಿಕೆಯಲ್ಲಿ ಧೂಳೆಬ್ಸಕತ್ತೈತ್ರಿ. ಅವ್ರು ಹಾಡಿದ ಹಾಡು ಯಾವ್ದಂದ್ರ ನಮ್ಮ ನಟ ಸಾರ್ವಭೌಮ ನಮ್ಮ ಡಾಕ್ಟರ್ ರಾಜಣ್ಣನವರ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಬಾನಾಗೆ ರಂಗ ಚೆಲಿ ತೆರ ಮೇರಿ ಸೂರ್ಯ ಬಂದ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ. ಈ ಹಾಡನ್ನ ನಮ್ಮ ಜಾನಪದ ಕಲಾವಿದ ಬಾಳು ಬೆಳಗುಂದಿ ಅವರು ಮೈ ಮೇಲೆ ಕಂಬಳಿಯನ್ನ ಹೊದ್ದು ಹಣೆಗೆ ವಿಭೂತಿ ಇಟ್ಟಿಕೊಂಡು ಕುರುಬನ ವೇಷದಲ್ಲಿ ನಮ್ಮ ರಾಜ್ಕುಮಾರ್ ಅವರು ಆಡಿದ ರೀತಿಯಲ್ಲಿಯೇ ಈ ಹಾಡನ್ನ ಹಾಡಿ ಇಡೀ ವೇದಿಕೆಯನ್ನೇ ರಂಜಿಸಿದ್ದಾರೆ. ನಮ್ಮ ಬಾಳು ಬೆಳಗುಂದಿ ಅವರ ಈ ಹಾಡಿಗೆ ಎಲ್ಲ ಜಡ್ಜಸ್ಗಳು ಕೇಕೆ ಹಾಕಿ ಚಪ್ಪಾಳೆ ಹೊಡೆದು best performance of the week ಎಂದು ಘೋಷಣೆ ಮಾಡಿದ್ದಾರೆ. ಆಮೇಲೆ ನಮ್ಮ ಬಾಳು ಬೆಳಗುಂದಿ ಕೇವಲ ಈ ಹಾಡನ್ನ ಅಷ್ಟೇ ಅಲ್ಲದೆ ಈ ಸಿನಿಮಾದಲ್ಲಿರುವ ಒಂದು ಡೈಲಾಗ್ ಅನ್ನು ಸಹ ಹೇಳಿದ್ದಾರೆ. ಒಂದು ಹಾಸ್ಯ ಡೈಲಾಗ್ ಇದೆಯಲ್ಲ, ಈ ಕನ್ನಡಿಗೂ ನಾನೇ ಇವನಿ, ಆ ಕನ್ನಡಿಲೂ ನಾನೇ ಇದ್ದೀನಿ, ಇದನ್ನು ಕೂಡ ನಮ್ಮ ಬಾಳು ಬೆಳಗುಂದಿ ಹಾಡಿ ಎಲ್ಲರನ್ನೂ ರಂಜಿಸಿದ್ದಾರೆ. ಏನೇ ಆಗ್ಲಿ, ನಮ್ಮ ಉತ್ತರ ಕರ್ನಾಟಕದ ಹುಲಿ ಈ ಮಟ್ಟಿಗೆ ರಾಜ್ಯಾದ್ಯಂತ ದೇಶಾದ್ಯಂತ ಹೆಸರು ಮಾಡ್ತಿರೋದು ನಮ್ಮೆಲ್ಲರ ಹೆಮ್ಮೆಯ ವಿಷಯವಾಗಿದೆ. ನಮ್ಮೆಲ್ಲರ ಬೆಂಬಲ ನಮ್ಮ ಬಾಳು ಬೆಳಗುಂದಿ ಅವರಿಗೆ ಇರಲಿ. ಎಲ್ಲರೂ ಕೂಡ ಬಾಳು ಬೆಳಗುಂದಿ ಅವರಿಗೆ ವೋಟ್ ಮಾಡಿ ಅವ್ರನ್ನ ಬೆಂಬಲಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ ರೀ ನಮ್ಮೆಲ್ಲ ಉತ್ತರ ಕರ್ನಾಟಕದ ಮಂದಿಗೆ ಶರಣ್ರಿ ಯಪ್ಪ.